ಕಾಂಗ್ರೆಸ್ ಗ್ಯಾರಂಟಿ ಯಾರು ಸರ್? ನನ್ನ ಜೋಬು ಕತ್ರ ಹಾಕಿ ನನ್ನ ಹೆಂಡ್ತಿಗೆ ದುಡ್ಡು ಕೊಡೋಕೆ ಅವ್ರು ಯಾರು ಸರ್ ಕಾಂಗ್ರೆಸ್ನವರು?
ಎರಡು ಲಕ್ಷ ಮತದಾನದಿಂದ ಅವರು ಗೆದ್ದು ಬರ್ತಾರೆ.
ನಾವು ಓಟ್ ಹಾಕ್ತಾ ಇರೋದು ಸುಧಾಕರ್ ಅವ್ರಿಗಲ್ಲ, ನರೇಂದ್ರ ಮೋದಿ ಅವ್ರಿಗೆ.
ಎಲ್ಲ ಕಾರ್ಯಕರ್ತರು, ಅದರಲ್ಲೂ ಹೆಚ್ಚಿನದಾಗಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗಿನ್ನ ಜೆ ಡಿ ಎಸ್ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಿಂದ ನಮ್ಮ ಸುಧಾಕರ್ನವ್ರ ಜೊತೆ ಬೆಂಬಲವಾಗಿ ನಿಂತಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಬಂದು ಇಡೀ ರಾಜ್ಯವನ್ನೇ ದಿವಾಳಿ ಮಾಡ್ತಿದೆ
ಇಡೀ ಇಡೀ ದೇಶವೇ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಗಳಾಗಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದಾರೆ.
ಸರ್. ಇವತ್ತು ನಮ್ಮ nelamangala ತಾಲೂಕು ಎಲ್ಲ ಕಸ್ಬಾ ಹೋಬಳಿ ಮತ್ತು ತ್ಯಾಮಗೊಂಡ್ಲು ಹೋಬಳಿ, ಸೋಲೂರು ಹೋಬಳಿ, ಸೋಂಪುರ ಹೋಬಳಿ ಎಲ್ಲ ಸೇರಿ, ನಮ್ಮ ಚಿಕ್ಕಬಳ್ಳಾಪುರ ಟೌನು ಸೇರಿ ನಮ್ಮ ಚಿಕ್ಕಬಳ್ಳಾಪುರ ಎನ್ ಡಿ ಅಭ್ಯರ್ಥಿಯಾದಂಥ ಸುಧಾಕರಣ್ಣರು ಇವತ್ತು ಪ್ರತಿ ಊರಿಗೂ ಪ್ರತಿ ಹೋಬ್ಳಿಗೂ ಭೇಟಿ ಕೊಡ್ತಾ ಇದ್ದಾರೆ. ಎಲ್ಲ ಪ್ರತಿ ಹೋಬ್ಳಿಲೂ ಒಂದು ಸಮಾವೇಶವನ್ನು ಮಾಡ್ತಾಯಿದ್ವಿ. ಅದಕ್ಕೆ ಬಂದಿದ್ದರು. ಇವತ್ತು ನಮ್ಮ ಟಿ ಬೇಗೂರಿನಲ್ಲಿ ನಾವು ಮತ್ತು B J P J D S ಅವರು ಎಲ್ಲ ಸೇರಿ ಅದ್ಧೂರಿಯಾಗಿ ಒಂದು ಸ್ವಾಗತವನ್ನು ಮಾಡಿ ತ್ಯಾಮಗೊಂಡ್ಲಿಗೆ ಕಳಿಸ್ಕೊಟ್ಟಿದ್ದೀವಿ. ಮೊದಲು ತ್ಯಾಮಗೊಂಡ್ಲು ಮುಗಿಸ್ಕೊಂಡು ಸೋಂಪುರ ಸೋಲೂರು ಮುಗಿಸ್ಕೊಂಡು ನಮಗೆ ನೆಲಮಂಗ್ಲಕ್ಕೆ ಬರ್ತಾರೆ. ನೆಲಮಂಗಲದಲ್ಲಿ ಕಸ್ಬಾ ಹೋಬಳಿ ಮತ್ತು ಟೌನು ಅಲ್ಲೂ ಸಮಾವೇಶ ಇದೆ. ಸಂಜೆ ಒಂದು ಆರರಿಂದ ಏಳು ಗಂಟೆಗೆ ಅಲ್ಲೂ ಸಮಾವೇಶ ಮಾಡಿ ನಮ್ಮ ತಾಲೂಕಿನ ಎಲ್ಲರನ್ನು ಓಟ್ ಕೇಳಿ ಹೋದಕ್ಕೆ ಬಂದಿದ್ದಾರೆ. ನಾವು ಅವ್ರಿಗೆ ಸ್ವಾಗತ ಬಯಸ್ತೀವಿ. ನಾವು ಓಟ್ ಹಾಕ್ತಾ ಇರೋದು ಸುಧಾಕರ್ ಅವ್ರಿಗಲ್ಲ, ನರೇಂದ್ರ ಮೋದಿ ಅವ್ರಿಗೆ ಅಂದ್ಕೊಂಡು ಜನ ಓಟ್ ಹಾಕ್ತಾ ಇದ್ದಾರೆ ಸರ್. ಸುಧಾಕರ್ಗೆ ಅಂತಲ್ಲ, ನರೇಂದ್ರ ಮೋದಿ ಅವ್ರಿಗೆ ಅಂತ ಇಡೀ ದೇಶನೇ ಓಟ್ ಹಾಕ್ತಿರ್ಬೇಕಾದ್ರೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರ ಏನು ದೊಡ್ಡದಲ್ಲ ಸರ್. ಹೋದ ಸಾರಿ ನಾವು B J P J D S ಮತ್ತು ಕಾಂಗ್ರೆಸ್ ಅವರು ನಾವು ಒಂದಾಗಿ ಧೂಳಿಪಟ ಆಗಿದ್ವಿ. ಅವತ್ತೇ ಬಿ ಜೆ ಪಿ ಹೊಡೆದಿತ್ತು. ಇವತ್ತು ಬಿ ಜೆ ಪಿ ಹೊಡೆಯೋದೇನು ಸಾಮಾನ್ಯ ಏನೂ ಅಲ್ಲ, ಕಮ್ಮಿನೂ ಅಲ್ಲ ಸರ್. ಸುಮಾರು ಎರಡು ಲಕ್ಷ ಮೇಲೆ ಸುಧಾಕರ್ ಅವ್ರು ಗೆದ್ದೇ ಗೆಲ್ಲಿತಾರೆ ಸರ್. ಕಾಂಗ್ರೆಸ್ ಗ್ಯಾರಂಟಿ ಯಾರು ಸರ್? ನನ್ನ ಜೋಬು ಕತ್ರ ಹಾಕಿ ನನ್ನ ಹೆಂಡ್ತಿಗೆ ದುಡ್ಡು ಕೊಡೋಕೆ ಅವ್ರು ಯಾರು ಸರ್ ಕಾಂಗ್ರೆಸ್ನವರು? ನಾನು ಸಾವಿರದ ಎಂಟುನೂರು ರೂಪಾಯಿ ಕ ಲೈಟ್ ಬಿಲ್ ಕಟ್ತಾ ಇದ್ದೆ. ಇವತ್ತು ನಾಲ್ಕೂವರೆ ಸಾವಿರ ರೂಪಾಯಿ ಕಟ್ತಿದ್ದೀನಿ ತಿಂಗಳಿಗೆ. ನನ್ನ ಮನೆಗೆ ನನ್ನ ಹೆಂಡ್ರಿಗೆ ಎರಡು ಸಾವಿರ ಕೊಡ್ತಾರೆ ಅವರು, ಆಯಿತಾ? ಎಷ್ಟು ಲೂಟಿ ಹೊಡಿತಾ ಇದ್ದಾರೆ ಹೇಳಿ. ಇವತ್ತು ಒಂದು ದವಸ ಧಾನ್ಯದಿಂದನೂ ಒಂದು ಎಣ್ಣೆ ರೇಟ್ ಏನಾಗಿದೆ ಇವತ್ತು? ಇವತ್ತು ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಇಡೀ ರಾಜ್ಯವನ್ನೇ ದಿವಾಳಿ ಮಾಡ್ತಿದೆ. B J P J D S ಮೈತ್ರಿ ಆಗಿರೋದ್ರಿಂದ ನಾವು ಎಪ್ಪತ್ತೈದು ಪರ್ಸೆಂಟ್ ಓಟ್ nelamangala ತಾಲೂಕಲ್ಲಿ ಕೊಡ್ತೀವಿ ಸರ್. ಎಪ್ಪತ್ತೈದು ಪರ್ಸೆಂಟ್ ಕೊಡ್ತೀವಿ. ಹೋದ ಸರಿ ಯಾವುದೋ ಭಾಗ್ಯಗಳಿಗೆ ನಮ್ಮ ಹೆಣ್ಮಕ್ಳು ಮರುಳಾಗಿ ಓಟ್ ಹಾಕಿದ್ದಾರೆ. ಈ ಸರಿ ನರೇಂದ್ರ ಮೋದಿ ಅವ್ರು ನೋಡಿಕೊಂಡು ನಮ್ಮ ಹೆಣ್ಮಕ್ಳು ಕೂಡ ಓಟ್ ಹಾಕ್ತಾರೆ. ನಾವು ಇಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಅದನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ nelamangala ತಾಲೂಕಲ್ಲಿ ತೋರಿಸ್ಕೊಡ್ತೀವಿ ಸರ್.
ನಮ್ಮ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯವರು ಭಾಳ ಆಸಕ್ತಿಯಿಂದ ಬಿ ಜೆ ಪಿಗೆ ಸುಧಾಕರ್ನ ಗೆಲ್ಲಿಸ್ಬೇಕು ಅಂತ ಓಡಾಡ್ತಿದ್ದಾರೆ. ಆದರೂ ಸುಧಾಕರ್ ಎರಡು ಲಕ್ಷದಿಂದ ನಮ್ಮ ಬಿ ಕೆ ಮುನಿರಾಜ್ ಅವರು ಹೇಳೋದ್ರಿಂದ ಎರಡು ಲಕ್ಷ ಮತದಾನದಿಂದ ಅವರು ಗೆದ್ದು ಬರ್ತಾರೆ. ಹಾಗೂ ನರೇಂದ್ರ ಮೋದಿ ಮಖ ನೋಡಿ ಜನ ಓಟ್ ಹಾಕ್ತಾ ಇರೋದು, ಅದು ಬೇರೆ ಇದರಿಂದ ಯಾರು ಓಟ್ ಹಾಕ್ತಾ ಇಲ್ಲ. ಅದರಿಂದ ನಮಗೆ ಈ ಕಾಂಗ್ರೆಸ್ ನೋಡೋಕೆ ಕೊಡೋಂಥ ಭಾಗ್ಯ ನಮಗೇನು ಅಂತ ಸ ತಲುಪ್ತಾ ಇಲ್ಲ. ಆದ್ದರಿಂದ ನಮಗೆ ಬೇಸತ್ತು ನಾವು ಈ ಸತಿ ಜನತಾ ಪಾರ್ಟಿ ಅವರಿಗೆ ಓಟ್ ಹಾಕಬೇಕು. ನಾವು ಅವತ್ತಿನ ಒಂದು ದಳದಲ್ಲಿದ್ದೋ, ಇವತ್ತು ದಳದಲ್ಲಿದ್ದೀವಿ. ಆದರೂ ಬಿ ಜೆ ಪಿ ಒಂದೇ ಆಗಿರೋದ್ರಿಂದ ಒಂದೇ ಕೆಲಸ ಮಾಡ್ತಾಯಿದ್ದೀವಿ ಬಿ ಜೆ ಪಿ ಅವರಿಗೆ ಅಂತ ನಾನು ಬಯಸ್ತೀನಿ.
ಎಲ್ರಿಗೂ ನಮಸ್ತೆ. ಇವತ್ತಿನ ದಿನ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಡಾಕ್ಟರ್ ಕೆ ಸುಧಾಕರಣ್ಣನವರು nelamangala ತಾಲೂಕಿನಾದ್ಯಂತ ಹೋಬಳಿ ಸಮಾವೇಶಗಳನ್ನ ಜೆ ಡಿ ಎಸ್ ಮುಖಂಡರು ಹಾಗೂ ಬಿ ಜೆ ಪಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಮಾಡ್ತಾ ಇದ್ದಾರೆ. ಮೊದಲಿಗೆ ಅಶ್ನಗುಂಟೆಯಲ್ಲಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆ ಮುಗು ಮಾಡುವ ಮುಖಾಂತರ ಆಂಜನೇಯನ ಒಂದು ಆಶೀರ್ವಾದ ಪಡೆದು ಬೇಗೂರಿನಲ್ಲಿ ಅದ್ಧೂರಿ ಸ್ವಾಗತವನ್ನು ಪಡೆದು ನಂತರ ಸಮಾವೇಶಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ತ್ಯಾಮಂಡ್ಲು, ಸೋಂಪುರ, ಸೋಲೂರು ಮುಗಿಸಿ ನಮ್ಮ ಕಸ್ಬಾ ಹೋಬಳಿ ಹಾಗೂ ಟೌನ್ನ ಕಾರ್ಯಕರ್ತರ ಸಮಾವೇಶನ ಎಮ್ ಇ ಎಂ ಚೌಟ್ರಿಯಲ್ಲಿ ಇಟ್ಕೊಂಡಿದ್ದಾರೆ. ಎಲ್ಲ ಕಾರ್ಯಕರ್ತರು, ಅದರಲ್ಲೂ ಹೆಚ್ಚಿನದಾಗಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗಿನ್ನ ಜೆ ಡಿ ಎಸ್ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಿಂದ ನಮ್ಮ ಸುಧಾಕರ್ಣವ್ರ ಜೊತೆ ಬೆಂಬಲವಾಗಿ ನಿಂತಿದ್ದಾರೆ. ಈ ಎಲ್ಲ ಹುಮ್ಮಸ್ಸನ್ನು ನೋಡ್ತಿದ್ದಾರೆ ಅವರು ಖಂಡಿತ ನಮ್ಮ ಮಾಜಿ ಅಧ್ಯಕ್ಷರು ಹೇಳ್ದಂಗೆ, ಹಾಗೆ ಹಾಲಿ ಅಧ್ಯಕ್ಷರು ಹೇಳ್ದಂಗೆ, ನಮ್ಮ ಗಣೇಶಣ್ಣವ್ರು ಹೇಳ್ದಂಗೆ ಭಾಳ ಅದ್ಧೂರಿಯಾಗಿ ಅವರು ಒಂದು ಎರಡು ಲಕ್ಷ ಮತಗಳಿಂದ ಲೀಡಿಂದ ಗೆಲ್ದೇ ಗೆಲ್ತಾರೆ ಅನ್ನೋ ಒಂದು ವಾತಾವರಣ nelamangalaದಲ್ಲಿ ಸೃಷ್ಟಿಯಾಗಿದೆ. ಅದೇ ರೀತಿಯಾಗಿ ಜನ ಕಾಯ್ತಾ ಇದ್ದಾರೆ. ಈ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದು ಬರಗಾಲ ಬಂದಿದೆ, ಜನ ಕಾಯ್ತಾ ಇದ್ದಾರೆ. ಇಪ್ಪತ್ತಾರಕ್ಕೆ ಏನು ಮತ ಚಲಾವಣೆ ಮಾಡ್ತಾರೆ, ಇಪ್ಪತ್ತೇಳು, ಇಪ್ಪತ್ತೆಂಟು ಇಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಖಂಡಿತ ವರುಣನ ಆಹ್ವಾನ ಅದೇ ಆಗ್ತದೆ. ಇವರು ಬಿ ಜೆ ಪಿಗೆ ಜನ ಓಟ್ ಹಾಕ್ತಿದ್ದಂಗೆ ನಮ್ಮ ಕರ್ನಾಟಕದಲ್ಲಿ ಮಳೆ ಸುಭಿಕ್ಷವಾಗಿ ನಡೆದೇ ನಡೆಯುತ್ತೆ ಅಂತ ನಂಬಿಕೆ ನಮ್ಮಲ್ಲಿದೆ. ಕುಮಾರ್ ಬಿ, ಟಿ ಬೇಗೂರು ಶಕ್ತಿ ಕೇಂದ್ರದ ಅಧ್ಯಕ್ಷರು.